ಮೆಸೇಜ್ ಇಷ್ಟ ಆಯ್ತು, ಸಾಂಗ್ ಇಷ್ಟ ಆಯ್ತು. ದುನಿಯಾ ವಿಜಯ್ ಫ್ಯಾನ್ಸ್, ಅದಕ್ಕೆ ಬೆಳಿಗ್ಗೆ ಎಂಟು ಗಂಟೆಗೆ ಬಂದಿದ್ದೆ. ಸಖತ್ ಇಷ್ಟ ಆಯ್ತು, ಮೆಸೇಜ್ ಇಷ್ಟ ಆಯ್ತು. ಚೆನ್ನಾಗಿದೆ, ಇಬ್ರು ಚೆನ್ನಾಗಿ ಮಾಡಿದ್ರು, ಸಖತ್ತಾಗಿದೆ. ನಾನು ದುನಿಯಾ ವಿಜಯ್ ಪಕ್ಕಾ ಅಭಿಮಾನಿ. ಬೆಳಿಗ್ಗೆ ಎಂಟು ಗಂಟೆಗೆ ಬಂದಿದ್ದೆ. ಬೆಳಿಗ್ಗೆ ಎಂಟು ಬಂದೆ, ಇಬ್ರು ಎರಡೆರಡು ಫೈಟ್. ಆ ಕಡೆ ಇತ್ತಲೂ ಇಲ್ಲ, ಅವರು ಸೋತಿಲ್ಲ, ಇವರು ಸೋತಿಲ್ಲ, ಇಬ್ರು ಗೆದ್ದಿದ್ದಾರೆ. ಚೆನ್ನಾಗಿದೆ, ಸಖತ್ತಾಗಿದೆ.
ಒಂದು ನಾವು ಎಲ್ಲ ನೋಡಿದ್ವಿ ಹತ್ತನ್ನೆರಡು ವರ್ಷದ ನಂತರ ಈ ಸಿನಿಮಾ ನಾನು ನೋಡಿ ತುಂಬಾ ಮೆಚ್ಚುಗೆ ಇದೆ ಸರ್. ತುಂಬಾ ಚೆನ್ನಾಗಿದೆ ಸಿನಿಮಾ. ಇದು ಪ್ರತಿಯೊಬ್ರು ನೋಡ್ಬೇಕಾಗಿರೋ ಸಿನಿಮಾ. ಮಕ್ಕಳ ಪ್ರತಿಯೊಬ್ರು ಯಾರ್ಯಾರು ಎತ್ತಿದೀವಿ ಇದೆಲ್ಲರಿಗೂ ಮೆಸೇಜ್ ಇದೆ. ಚೆನ್ನಾಗಿದೆ ಸಿನಿಮಾ.
ಎಲ್ಲ ಎಲ್ಲ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ತುಂಬಾ ಕಂಟೆಂಟ್ ಇರೋ ಸಿನಿಮಾ, ಕಂಟೆಂಟ್ ಇರೋ ಸಿನಿಮಾ. ಮೇಯ್ನು ಫ್ಯಾಮಿಲಿ ನೋಡ್ಬೇಕು, ಫ್ಯಾಮಿಲಿ ಆಡಿಯನ್ಸ್. ನಮ್ಮ ಹೆಣ್ಮಕ್ಳು ಯಾವ ತರ ಫೇಕ್ ಆಗ್ತಿದ್ದಾರೆ, ಯಾವ ತರ ಮೋಸ ಹೋಗ್ತಿದ್ದಾರೆ, ಮೇಯ್ನ್ ಅದು. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಎಲ್ಲರೂ ಬಂದು ನೋಡ್ಬೇಕು. ಕನ್ನಡ ಸಿನಿಮಾನ ಉಳಿಸಿ, ಕನ್ನಡ ಸಿನಿಮಾನ ಬೆಳೆಸ್ಬೇಕು ಸರ್. ಎಲ್ಲರೂ ಬಂದು ನೋಡಿ ಸರ್ ದಯವಿಟ್ಟು. ಮೇನ್ ಮೀಡಿಯಾದವ್ರು ನೀವು ಸಪೋರ್ಟ್ ಮಾಡ್ಬೇಕು. ಚೆನ್ನಾಗಿದೆ ಸರ್ ನೋಡಿ. ಅಭಿ- ಅಭಿನಯ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಎಸ್ ಆರ್ ಅವರು ತುಂಬಾ ಆ, ಹಳಬ್ರು ಅವರು ಡೈರೆಕ್ಟರ್ ಅಲ್ಲಿ. ಚೆನ್ನಾಗಿ ಮಾಡಿದ್ದಾರೆ ಸರ್, ಹಾರ್ಡ್ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಪೈಸಾ ಎಲ್ಲ ವಸೂಲು, ಪೈಸಾ ವಸೂಲು.
ಒಳ್ಳೆ ಹೆಣ್ಮಕ್ಳ ಬಗ್ಗೆ ತುಂಬಾ ಚೆನ್ನಾಗಿ ಕಾಳಜಿ ಇಟ್ಟು ಸಿನಿಮಾ ಮಾಡಿದ್ದಾರೆ. ರಮೇಶ್ ಅವರು, ಕೆ ಮಂಜು ಅವರು ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
अच्छे गुड मैसेज है और मूवी का पास गुड मैसेज है।
ಚೆನ್ನಾಗಿದೆ ಮೂವಿ. ಈ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಈಗಿನ ಈ ದಿನದಲ್ಲಿ ಏನ್ ನಡೀತಾ ಇದೆ ಎಲ್ಲ ಹೇಳ್ತಿದ್ದಾರೆ.
ಚೆನ್ನಾಗಿದೆ,
ಸೂಪರ್ ಆಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ. ಸಬ್ಜೆಕ್ಟ್ ಚೆನ್ನಾಗಿದೆ, ಒಳ್ಳೆ ಕತೆ, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ ಕತೆ. ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಮೆಸೇಜ್ ಇದೆ ಸೊಸೈಟಿಗೆ, ಸಮಾಜಕ್ಕೆ. ಹೆಣ್ಮಕ್ಳು ಹುಷಾರಾಗಿರ್ಬೇಕು ಅನ್ನೋದನ್ನ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ನಿರ್ಮಾಪಕರು ಒಳ್ಳೆ ಕತೆಗಾರರು ಅನ್ಸುತ್ತೆ. ಆಯ್ತು. ಹಂಗೆ ಡೈರೆಕ್ಟರ್ನು ಅಷ್ಟೇನೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ನು ಕೆಲಸ ತುಂಬಾ
ದುನಿಯಾ ವಿಜಯ್ ಮಾತ್ರ ಸೂಪರ್. ಸಾಹಸ ನಿರ್ದೇಶಕರು ಇದ್ರೊಳಗೆ ಮಾಡಿದಂತ ಸಾಹಸ ಕರ್ನಾಟಕ ಇದ್ರೊಳಗೆ ಮಾತ್ರ ಸೂಪರ್ ಬಂದಿದೆ. ಹೀರೋ ಮತ್ತೆ ಹೀರೋ ಮತ್ತೆ ಬ್ಯಾಕ್ ಗ್ರೌಂಡ್ ಸೌಂಡ್ ಮಾತ್ರ ಮ್ಯೂಸಿಕ್ ಒಳ್ಳೆ ಮೆಸೇಜ್ ಇದೆ ಸರ್. ಈಗಿನ ಹೆಣ್ಮಕ್ಳು ತಿಳ್ಕೊಳ್ಳೋಂಥದ್ದು, ಈಗಿನ ಹೆಣ್ಮಕ್ಳು ಇದನ್ನ ತಿಳ್ಕೊಂಡು ತಮ್ಮ ತಮ್ಮ ಸ್ನೇಹಿತರಿಗೆಲ್ಲ ಹೇಳ್ಬೇಕು ಅಂತ ಒಂದು ಮೆಸೇಜ್ ನ ದುನಿಯಾ ವಿಜಯ್ ಕೊಟ್ಟಿದ್ದಾರೆ. ಅವ್ರ ಆಕ್ಟಿಂಗ್ ಬಗ್ಗೆ ಮಾತಾಡಂಗಿಲ್ಲ. ಹೀರೋ ಹೀರೋ ಮಾತ್ರ ಎಷ್ಟು ಸೈಲೆಂಟ್ ಆಗಿ ಎಷ್ಟು ಡೀಪ್ ಆಗಿ ಕ್ಲೀನ್ ಆಗಿ ಮಾಡಿದ್ದಾರೆ, ಅದು ಖುಷಿ ಆಗತ್ತೆ.
ಮಾರುತ ಮಾರುತ ಮೂವಿ ಬೆಳಿಗ್ಗೆ ಶೋಗೆ ಬಂದ್ವಿ. ಆಕ್ಚುಲಿ ಈ ಒಂದು subject related social media, Insta ಮತ್ತೆ ಎಫ್ ಬಿಗಳನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾರೆ, ಫೇಕ್ ಅಕೌಂಟ್ ನ ಯಾವ ರೀತಿನ ಕ್ರಿಯೇಟ್ ಮಾಡ್ಬಿಟ್ಟು ಹೆಣ್ಮಕ್ಳನ್ನ ಅಟ್ರಾಕ್ಟ್ ಮಾಡ್ಕೊಂಡು ಒಂದು ದುಡ್ಡಿನ ವಿಚಾರ ಆಗಿರ್ಬೋದು, ಜ್ಯುವೆಲ್ಸ್ ಆಗ್ಬೋದು, ಅಥವಾ ಯಾವ ರೀತಿ ಅವರನ್ನ ದುರುಪಯೋಗ ಪಡಿಸ್ಕೊಳ್ಳೋದು, ಇದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆದ್ರೆ ಒಂದು ವಿಚಾರ ಹೇಳೋದಿಷ್ಟೇನೆ, ಒಂದು ಈ- ಇಂಥ ಸಮಾಜಕ್ಕಿಂತ ವಿಚಾರಗಳು, ಸಬ್ಜೆಕ್ಟ್ಗಳನ್ನ ಹೆಣ್ಣು ಮಕ್ಕಳು ತುಂಬಾನೇ ಇದನ್ನ ಸೀರಿಯಸ್ ಆಗಿ ತಗೋಬೇಕು. ನಾವು ಮೂವಿ ನೋಡಿ ಮರ್ತು ಹೋಗೋದಲ್ಲ, ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ಸೊ ಇಂಥ ಮೂವಿನ ಮತ್ತೆ ಇಂಥ ಚಲನಚಿತ್ರ ಒಂದು ಟೀಮ್ ವರ್ಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಾರಾಯಣ್ ಅವರ ಡೈರೆಕ್ಷನ್ ಆಗಿರ್ಬೋದು, ನಂತರ ನಮ್ಮ ದುನಿಯಾ ವಿಜಯ್ ಅವರ ಆಕ್ಟಿಂಗ್ ಆಗಿರ್ಬೋದು, ಶ್ರೇಯಸ್ ಅವರು ಪ್ರಪ್ರಥಮವಾಗಿ ನಾಯಕನಾಗಿ ನಟಿಸಿದ್ದಾರೆ. ತುಂಬಾ ಸಂತೋಷ ಆಯ್ತು. ಎಸ್ಪೆಷಲಿ ಚಿಕ್ಕಮಗಳೂರು ಆ ಲೊಕೇಶನ್ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಸಬ್ಜೆಕ್ಟ್ ತುಂಬಾ ಚೆನ್ನಾಗಿದೆ ಸರ್. ಸೊ ಹೆಣ್ಮಕ್ಳು ಇದನ್ನ ಫಾಲೋ ಮಾಡಬೇಕು ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಜೈ ಮಾರುತ ಸೂಪರ್ ಮೂವಿ ಆಗುತ್ತಾ ಅನ್ನೋ ಡೌಟ್ ಬೇಡ. ಸಿನಿಮಾ ಆ ಲೆವೆಲ್ ಇದೆ. ಎಸ್ ನಾರಾಯಣ್ ಕತೆ ಬರೆದ್ರೆ ಖರಾಬ್ ಆಗಿರುತ್ತೆ ಅನ್ನೋ ಮತ್ತೊಮ್ಮೆ ಪ್ರೂವ್ ಆಗಿದೆ. ನಮ್ಮ ಬ್ಲಾಕ್ ಒಬ್ಬರ ದುನಿಯಾ ವಿಜಯ್ ಅವರು ಪೊಲೀಸ್ ಗೆಸ್ಟ್ ಅಲ್ಲಿ ಬೆಸ್ಟ್ ಫೈಟಿಂಗ್ ಕೊಡೋರೆ, ಬೆಸ್ಟ್ ಆಕ್ಷನ್ ಮಾಡೋರೆ, ಒಂದು ಒಳ್ಳೆ ಪಾತ್ರಕ್ಕೆ ಅವರು ಸಿನಿಮಾದಲ್ಲಿ ನಟನೆ ಮಾಡಿದ್ರೆ. ಇನ್ನು ಹೀರೋ ಶ್ರೇಯಸ್ ಅವರು ಡ್ಯಾನ್ಸ್ ಚೆನ್ನಾಗಿದೆ, ಫೈಟ್ ಮಸ್ತ್ ಮಾಡಿದ್ದಾರೆ. ಹೀರೋಯಿನ್ ಪಾತ್ರ ಕಡಿಮೆ ಇದೆ, ಆದ್ರೆ ನೋಡೋಕ್ ಮಾತ್ರ ಮಸ್ತಾಗಿ ಲುಕ್ ಸಖತ್ತಾಗಿ ಕಾಣಿಸ್ತಾರೆ. ಇನ್ನು ಸಿನಿಮಾದಲ್ಲಿ ರಂಗಾಯಣ ರಘು ಆಗಿರ್ಬೋದು, ತಾರಾ ಆಗಿರ್ಬೋದು, ಮತ್ತೆ ನಮ್ಮ ರವಿಚಂದ್ರ ಫ್ಲವರ್ ಬೈ ರವಿಚಂದ್ರನ್ ತೋರಿಸೋರೆ ಸಖತ್ತಾಗಿದೆ, ಹ್ಯಾಂಡ್ಸಮ್ ಆಗಿದೆ. ಮತ್ತೆ ಟೋಟಲ್ ಹೇಳ್ಬೇಕಂದ್ರೆ ಒಂದು ಫ್ಯಾಮಿಲಿ ಎಮೋಷನ್ ಮೂವಿ. ಲವ್ ಮಾಡೋಂಥವ್ರು ಇವತ್ತೇನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ನಂಬ್ಕೊಂಡು ತಂದೆ ತಾಯಿನ ಬಿಟ್ಟು ಚಿನ್ನ ಬೆಳ್ಳಿ ಬಂಗಾರ ಅಂತ ಎತ್ಕೊಂಡು ಹೋಗ್ತಾರೆ. ಅವ್ರು ಯಾವ ರೀತಿ ಮೋಸ ಮಾಡ್ತಾರೆ, ಆ, ವಿದೇಶಗಳಿಗೆ ಅಂದ್ರೆ ಬೇರೆ ದೇಶಗಳಿಗೆ ಯಾವ ರೀತಿ ಮಾಡ್ತಾರೆ ಅನ್ನೋ ಒಂದು ಒಳ್ಳೆ ಸ್ಟೋರಿ ಇಟ್ಕೊಂಡು ತೋರಿಸಿದ್ರೆ. ಲವ್ ಮಾಡೋರು ದಯವಿಟ್ಟು ಬಂದು ಸಿನಿಮಾ ನೋಡಿ. ಲವ್ ಮಾಡೋರು ಯಾವತ್ತೂ ಮೋಸ ಮಾಡ್ಬೇಡಿ. ಅಬ್ರಕ ತಬ್ರ ಈ ಸಿನಿಮಾದಲ್ಲಿ ಅವರ ಬ್ಲಾಕ್ ಕೋಬ್ರಾ ಅವ್ರ ಇದ್ರೆ ಸಿನಿಮಾ ಸಿಕ್ಸರೆ.